ಏ ಬೊಮ್ಮನಕಟ್ಟಿ ಜೀವಾಇವತ್ತ ಹಾರಿ ಹೋದ ನಿನ್ನ ಜೀವ, ಬಾಳ ತಗೊಂಡಿ ಜನ್ಮಕ್ಕ ಮಾಡ್ಕೊಂಡಿ ಬಾಳ ನೀ ನೋವ. ನೋಡ್ರಿ ಅಣ್ಣ, ನಾ ವಿಷಯ ಬತ್ತ ಹೊಂಟಿದ್ದೆ ಅಂದ್ರ ಹಿಂದಿನ ಇದ್ರೊಳಗೆ ನಡೆದಿದ್ದ ಕುಂತಾದೇವಿ ಅಂತ ಹೇಳಿದೆ, ಕುಂತಾದೇವಿನ ಮದ್ವಿ ಮಾಡಿದೆ, ಹೌದಾ? ಈಗ ಪಂಚ ಪಾಂಡವ್ರ ಹೇಳಿದವ ಏನ ಮಾದ್ರಿದೇವಿ. ಮಾದ್ರಿದೇವಿ ಯಾಕ ಮದ್ವಿ ಆದ್ಲಂತ 24 ಗಂಟೆ ಮಾಡ್ಕೊಂಡ್ ಬರ್ಬೇಕಂತ ಹೇಳಿದಾಗ ಕುಂತಾದೇವಿ ಮಗ್ಲ ಮಕ್ಕೊಂಡಿರ್ತಾನ್ರಿ ಇವ ಪಾಂಡುರಾಜ ಅಂತ ಸುಂದರಿ ಮಗ್ಲ ನೀನ ಮುಕುಳಿ ತರಿಸ್ಕೊಂಡು ಮಕ್ಕೊಂಡಿಲ್ಲ, ನಿನಗ ನಾಚಿಕೆ ಬರಂಗಿಲ್ಲ ಅಂತ ಹೇಳಿದಾಗ ನಿನ್ನಂತ ಸುಂದರಿನ ಬೆಳಗ್ ಹರಿದ್ರಾಗ ತರ್ತಾನೆ ಅಂತ ಹೇಳಿ ಪಣ ತಟ್ಟ ಹೋಗ್ತಾನವ. ಅವ್ರ ಅಪ್ಪನ ಹೆಸರು ಏನ್ ಹೇಳಿ ನೋಡಣ ನೀ. ಮಾದ್ರಿ ದೇವಿಯ ಅಪ್ಪನ ಹೆಸರು ಹೇಳಿ ನೋಡಣ. ಕಮಿಟಿ ಹಿರಿಯರ ವಿಷಯ ಹಿಂದ ಬರ್ಬೇಕಿತ್ರಿ, ಬರ್ಲಿಲ್ಲ ಈ ಮಾಸ್ತರನ ಬಾಯಾಗ. ಕೇಳ್ರಿ ದೈವ, ಮದ್ವಿಯಾಗಿ ಆ ಸಂತೋಷದ ಭರದಲ್ಲಿ ಪಾಂಡುರಾಜ ಒಂದು ದಿನ ಶಿಗಿರಿಯ ವೇಷ ಧರಿಸಿ ಕಿಂದಮ ಋಷಿಗಳು ಭೋಗ ಮಾಡುವಾಗ ಪಾಂಡುರಾಜ ಬಾಣ ಬಿಟ್ಟ ಹತಗೈದ. ಅವಾಗ ಅವ ಯಾಕೆ ಹೆಂಡ್ರ ಹತ್ರ ಹೋಗಂಗಿಲ್ಲ ಅಂದ್ರ ಅಲ್ಲಿ ಶಾಪ ಇರ್ತೈತಿ ಕಿಂದಮ ಋಷಿ ಯಾರಿಗೆ? ಪಾಂಡುರಾಜ. ಹಂಗಾರ ಆ ಅಡವಿ ಅರಣ್ಯದಾಗ ಚಿಗರಿ ವೇಷ ಧರ್ಸಾಕ ಚಿಗರಿ ಅಷ್ಟವಿದ್ದಂಪ ಅಲ್ಲಿ ಮೊಲ ಇದ್ವು ಮತ್ತು ಬ್ಯಾರೆ ಬ್ಯಾರೆ ಇದ್ವು, ಅದನ್ನ ಧರಿಸ್ಬೋದಿತ್ತು. ಚಿಗರಿ ವೇಷನ ಧರ್ಸಾಕ ಏನ್ ಕಾರಣ ಹೇಳು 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 ಹೇಳು.
ಇವ ಎಲ್ಲ ಭಜನೆ ವಿಷಯನ ಇವನ್ ಕದಿ ಮುಗ್ದೈತಿ. ಕೇಳ ಕೇಳ ಕೇಳ. ಲಲ್ಲಲಲಾ. ಲಲ್ಲಲಲಾ. ಬೇಟೆ ಆಡಕ ಪಾಂಡು ಅಡವಿಗೆ ಹೋಗ್ಯಾನ. ಅಡವಿಗೆ ಹೋಗಿ ಆ ಚಿಗರೇನ ಕಂಡಾನ. ಬೇಟೆ ಆಡಕ ಪಾಂಡು ಅಡವಿಗೆ ಹೋಗ್ಯಾನ. ಬೇಟೆ ಆಡಕ ಪಾಂಡು ಅಡವಿಗೆ ಹೋಗ್ಯಾನ. ಅಡವ್ಯಾಗ ಆ ಚಿಗರಿನ ಯಾಕ ಕಂಡಾನ. ಬೇಟೆ ಆಡಕ ಚಿಗರಿನ ಯಾಕ ಕಂಡಾನ. ಒಂದೇ ಸಮಾನ ಪಾಂಡು ಬಾಣ ಬಿಟ್ಟಾನ. ಒಂದೇ ಸಮಾನ ಪಾಂಡು ಬಾಣ ಬಿಟ್ಟಾನ. ಇಲ್ಲ ಮರುಸಿ ಹಾರಿ ಹೋಗಿದ ಪ್ರಾಣ. ಲಲ್ಲಲಲಾ. ಲಲ್ಲಲಲಾ. ಇದಕ್ ತಾಳ ಮ್ಯಾಳ ನಿನ್ನ ಕೈಯಾಗ ಜೋಳ ಅಂತಾರ. ಏ ಕಳ್ಳ ಮಳ್ಳ, ಈ ಕಡೆ ಸ್ವಲ್ಪ ಹೊಳ್ಳ ಸುಳ್ಳ ಸುಳ್ಳ. ಎಷ್ಟು ದಿವಸ ಇದ್ರ ಮಾಡ್ಕೊಂಡ್ ಬಂದಾನವ. ಬರೋಬ್ಬರಿ ಕೂಡಿಲ್ಲ ನನ್ನಂತವ. ಬರೋಬ್ಬರಿ ಇವತ್ತು ಕೂಡಿ ನೋಡವ ಮಿಂಡ. ಬಲಕ್ ಬಂದ್ರು ಸೈ, ಎಡಕ್ ಬಂದ್ರು ಸೈ, ಹಂಗ ತೂರ್ ಒಗದೇನ್ ಹಂಗ ಕೈ ಹಾಕ್ತೀಯ. ಏನಾರ ಸಿಕ್ಕಿತ್ ನೋಡ್ ಕೈಯಾಗ.
ಮಿಸಿಯಲ್ಲಿ.
ಅವಾಗ ಬಾಣ ಹೊಡೆದಾಗ ಕಿಂದಮ ಋಷಿ ಜನ್ಮ ಇದು ತನ್ನ ಮನುಷ್ಯ ರೂಪ ತಾತೈತಿ. ಏನಂತೈತಿ? ಪಾಂಡು ರಾಜ ಶಾಪ ಕೊಟ್ಟಾನ. ಪಾಂಡು ರಾಜ ಶಾಪ ಕೊಟ್ಟಾನ. ತನ್ನ ಹೆಂಡತಿ ಕುಡಿಯಾವ. ಲಲ್ಲಲಲಾ. ಲಲ್ಲಲಲಾ. ಹೊಸದಾಗಿ ಮದುವೆ ಆಗಿದ್ದ, ಏನೋ ಹುರುಪ್ನ್ಯಾಗ ಬಂದಿದ್ದವ ಅಡವೆ ಅರಣ್ಯಕ್ಕ. ಅಲ್ಲಿ ಶಾಪ ಆದಾಗ ದಂಗ ಬಡದು ಬರ್ತಾನ ಮನೆಗೆ. ಪಟ ಪಟ ಏನ್ ಮಾಡ್ತಾನ ವಿದುರ ತಮ್ಮಗೆ ಹೇಳ್ತಾನವ, ತಮ್ಮ ನನಗ ಈ ಹಸ್ತಿನಪುರದಲ್ಲಿ ಇದ್ದೆ ಅಂದ್ರೆ ನನಗ ಈ ಜೀವಕ್ಕೆ ಶಾಂತಿ ಇಲ್ಲ, ನಾನ ಅಡವಿ ಹೊಕ್ಕನಿ ಎರಡು ಹೆಂಡ್ರನ್ ಕರ್ಕೊಂಡ್ ಅಂತೇಳಿ ಪಾಂಡುರಾಜ ವಿದುರ ಹೇಳ್ತಾನ. ಹಾವೇರಿ ಜಿಲ್ಲಾದಾಗ ಅತಿ ಮತ್ತೂರ ವಾಯಕ.